Hi, hello, good morning. ಇವತ್ತು 44ನೇ ದಿನದ ವ್ಲಾಗು. ಕಂಟಿನ್ಯೂಸ್ ವ್ಲಾಗ್ಗಳನ್ನೆಲ್ಲ ನಾನು ಡೈಲಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ತಾ ಇರ್ತೀರ ಡೈಲಿ ನಾನು ಏನೆಲ್ಲ ಮಾಡ್ತೀನಿ ಅಂತ. ಸೊ ಇವತ್ತು ಅಂಥದ್ದೇ ಒಂದು ವ್ಲಾಗು. ನಿನ್ನೆ ರೆಡಿಯಾಗಿರೋದು ಇದೆಲ್ಲ, ಮತ್ತು ಇಷ್ಟು ಬೀಡ್ ರೆಡಿಯಾಗಿದೆ. ಒಂದೊಂದು ಬೀಡ್ ಮಾಡೋಕ್ಕೂ ತುಂಬ ಟೈಮ್ ತಗೊಳುತ್ತೆ. ದಿನ ಎಲ್ಲ ಬೀಡ್ ಮಾಡಿದ್ರು ಒಂದು 100 ಬೀಡ್ ಮಾಡೋಕ್ಕಾಗಲ್ಲ ಒಬ್ರ ಕೈಯಿಂದ. ಸೊ ಅಷ್ಟು ಟೈಮ್ ಅದಕ್ಕೆ ಹಿಡಿಯುತ್ತೆ. ನೋಡಿದ್ರೆ ಟೆರಕುಟ ಐಟಮ್ಸ್ನೆಲ್ಲ ಕಮ್ಮಿ ಕೊಡಿ ಕಮ್ಮಿ ಕೊಡಿ ಅಂತ ಕೇಳ್ತಾರೆ ತಗೊಳ್ಳೋರೆಲ್ಲ. ಕೂತ್ಕೊಂಡು ಮಾಡೋವಾಗ ಎಷ್ಟು ರಿಸ್ಕ್ ಇರುತ್ತೆ ಅಂದರೆ ಅಷ್ಟು ಟೈಮ್ ತಗೊಳುತ್ತೆ ಮಣ್ಣಿಂದು, ಬರೀ ಕೈಯಿಂದ ಮಾಡೋದು ಹ್ಯಾಂಡ್ಮೇಡ್ ಅಂದರೆ. ಸೊ ನೆನ್ನೆ ಎಲ್ಲ ಕೂತು ಕೂತು ಬೆಳಗ್ಗೆ ಒಂದು 9 ಗಂಟೆಗೆ ವೀಲ್ ಚೇರ್ ಹತ್ತಿದ್ದಕ್ಕೆ ನೈಟ್ 12:30 ಆದರೂ ನಾನು ಆ ವೀಲ್ ಚೇರಿಂದ ಹೋಗೇ ಇಲ್ಲ ಬೆಡ್ಡಿಗೆ. ತುಂಬ ಬ್ಯಾಕ್ ಪೇನ್ ಬಂದ್ಬಿಟ್ಟು ಬೆಳಗ್ಗೆ ಎದ್ದೊಳಕ್ಕೆ ಆಗಿಲ್ಲ ನನಗೆ. ಎದ್ದು ಎಷ್ಟೊತ್ತಿಗೆ ಬೆಡ್ಡಿಂದ ಈಚೆಗೆ ಬರಲಿ ಅನ್ನೋಂಗಾಗಿತ್ತು. ಸೊ ಎದ್ದೆ, ಮತ್ತು ಸೊಂಪತ್ರ ನೀರು ಬರ್ತಾಯಿತ್ತು, ಅದನ್ನೆಲ್ಲ ತೊಗೊಂಡೋಗಿ ಬಾಟಲ್ಗೆ ಹಾಕ್ತೆ. ಮತ್ತು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಟಿಫನು ಮಾಡಿಲ್ಲ, ಇನ್ನೂ 11:45 ಆಗಿದೆ. ಸೊ ಇವಾಗ ಒಂದು ಸ್ವಲ್ಪ ಟಿಫನ್ ತಿಂದು ಮತ್ತೆ ಟೆರಕುಟ್ಟ ಐಟಮ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಕ್ಲೇ ವರ್ಕ್ಗಳನ್ನೆಲ್ಲ ಬೇಗ ಮಾಡ್ಬೋದು, ಬಟ್ ಬೀಡ್ಸ್ ಇರಬೇಕು. ಬೀಡ್ಸ್ ಇಲ್ಲಾಂದರೆ ಏನೇನೂ ಮಾಡೋಕ್ಕಾಗಲ್ಲ. ನೋಡಿ, ಇದು 2 ಲೇಯರ್ ಬೀಡ್ ಹಾಕಿದ್ದೀನಿ. ಇದು ನಂಬರ್ 3 ಬೀಡು ಮತ್ತು ಇದು ನಂಬರ್ 2 ಬೀಡು. ಸೊ ನೋಡಿ, ಬೀಡ್ ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ಇದು ಮೋಲ್ಡ್ ವರ್ಕು, ಬಟ್ ಇದು ಹ್ಯಾಂಡ್ಮೇಡಿಂದ ಮಾಡಿರೋವಂಥದ್ದು ಬೀಡ್ ಬರುತ್ತೆ. ಮತ್ತು ಇದು ಇನ್ನೊಂದು ಡಿಸೈನು. ಈ ಡಿಸೈನ್ಗೆ ಬೇರೆ ಬೇರೆ ಥರ ಬೀಡ್ ಹಾಕಿದ್ದೀನಿ, ಒಂದೊಂದಕ್ಕೂ ಒಂದೊಂದು ಥರ ಹಾಕಿದ್ದೀನಿ. ನೋಡಿ, ಇದಕ್ಕೆ ಡಬಲ್ ಲೇಯರ್ ಬಂದಿದೆ. ಡಬಲ್ ಲೇಯರ್ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಿದೆ. ನೋಡಿ, ಸಿಂಗಲ್ ಲೈನ್ ಹೆಂಗಿದೆ, ಡಬಲ್ ಲೈನ್ ಹೆಂಗಿದೆ. ಮತ್ತು ಬೀಡ್ ಇಲ್ಲದೆ ಇರೋದು ಇದೆ. ನೋಡಿ, ಇದಕ್ಕೆ ಬೀಡೇ ಇಲ್ಲ. ಗಣೇಶನಗರು ಇದಕ್ಕೆ ಬರೀ 2 ಬೀಡ್ ಹಾಕ್ಬಿಟ್ಟು ಇಲ್ಲಿ ಸರ ಅಟ್ಯಾಚ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ ಫೈಯರಿಂಗ್ ಆದಮೇಲೆ. ಡಬಲ್ ಲೇಯರ್ ಹಾಕಿದ್ರೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಟೈಮ್ 7 ಗಂಟೆ. ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಸುಸ್ತಾಗಿತ್ತು ಅಂತೇಳಿ ಮಲ್ಕೊಂಬಿಟ್ಟಿದೆ. ಚೆನ್ನಾಗಿ ನಿದ್ದೆ ಮಾಡಿದ್ದು ಬಂದರೆ ಟೈಮ್ ಆಗೈತೆ. ಮತ್ತು ಸ್ನಾನ ಕೂಡ ಮಾಡಿಲ್ಲ, 3-4 ದಿನ ಆಗಿದೆ. ಇವಾಗ ಗೀಸರ್ ಆನ್ ಮಾಡಿದ್ದೀನಿ, ಸ್ನಾನಕ್ಕೆ ಹೋಗಬೇಕು. ಮತ್ತು ಪಾತ್ರೆಗಳೆಲ್ಲ ಸ್ಟಾಕ್ ಹಂಗೆ ಇದ್ದಾವೆ, ಪಾತ್ರೆ ತೊಳಿಬೇಕು, ಮತ್ತು ಕಸ ಎಲ್ಲ ಗುಡಿಸಿ ಮತ್ತು ಮನೆಯೆಲ್ಲ ಒರೆಸ್ಬೇಕು. ತುಂಬ ಕೆಲಸಗಳಿದ್ದಾವೆ. ಬಟ್ ಅದರ ಮಧ್ಯದಲ್ಲಿ ರೆಸ್ಟ್ ಬೇಕಂತೇಳಿ ಮಲಗಿದೆ. ಮಲಗಿದ್ರೆ ಹೇಳ್ಬೇಕು ಅಂದರೆ ಈ ನಡುವೆಲ್ಲ ಸರಿ ನಿದ್ದೆನೇ ಮಾಡಿಲ್ವಲ್ಲ, ಸೊ ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟಿತ್ತು.
ಇವಾಗ ಹೋಗಿ ನೆಕ್ಸ್ಟು ಸ್ನಾನ ಗೀನ ಮುಗಿಸೋದು ಮತ್ತು ಇದು ಮನೆ ಒರೆಸಿ ಎಲ್ಲ ಮಾಡಬೇಕು. ಸೊ ಅದಾದಮೇಲೆ ಕ್ಲೇ ವರ್ಕ್ ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಾನು. ಸ್ಪೈನ್ ಇಂಜುರಿ ಆದವ್ರಿಗಂತೂ ಕೋಲ್ಡ್ ವೆದರ್ ಬಂದರೆ ತುಂಬ ಬ್ಯಾಕ್ ಪೇನ್ ಬರುತ್ತೆ. ಆ ಬ್ಯಾಕ್ ಪೇನ್ ನಿಜವಾಗ್ಲೂ ಚಳಿಗೆ ಒಂಥರ ವೆದರ್ಗೆ ಏನೋ ಒಂಥರ ಅನಿಸ್ತಾ ಇರುತ್ತೆ. ಬ್ಯಾಕ್ ಪೇನ್ ಅಂದ್ರೆ ಅಷ್ಟು ಇಷ್ಟು ಬ್ಯಾಕ್ ಪೇನ್ ಬರೋಲ್ಲ, ತುಂಬ ಬ್ಯಾಕ್ ಪೇನ್ ಬರುತ್ತೆ. ಬಟ್ ಆ ವೆದರ್ಗೆ ಏನು ಮಾಡಬೇಕು ಅಂದರೆ ಚೆನ್ನಾಗಿ ರಗ್ ಹೊದ್ಕೊಂಡು ಮಲ್ಕೊಬಿಡೋಣ ಅಂತ ಅನಿಸುತ್ತೆ. ಅಷ್ಟು ಒಂದು ಪೇನ್ ಇರುತ್ತೆ. ವೀಲ್ ಚೇರ್ ಮೇಲೆ ಕೂತ್ಕೊಂಡು ಕೆಲಸ ಮಾಡಬೇಕಾದ ಪರಿಸ್ಥಿತಿ ಬಂದಾಗ ಮಾಡಲೇಬೇಕಾಗುತ್ತೆ. ಸೊ ನನ್ನ ಜೀವನ ನಾನೇ ನಿಭಾಯಿಸ್ಬೇಕಲ್ಲ, ಸೊ ಅದಕ್ಕೋಸ್ಕರ.
ಇವಾಗ ಸ್ನಾನ ಮುಗ್ದಿದೆ, ಪಾತ್ರೆ ತೊಳೆಯೋಕ್ಕಾಗೇ ಇಲ್ಲ. ಸೊ ಇವಾಗ ಸ್ವಲ್ಪ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ತುಂಬ ಕೆಲಸಗಳಾಗ್ಬಿಟ್ಟಿದೆ ಕ್ಲೇ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು. ನಾಳೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಎಲ್ಲೋ ಒಂದು ಕಡೆ ಹೋಗ್ತಾಯಿದ್ದೀನಿ. ಬಟ್ ಏನು ಮಾಡ್ತಾಯಿದ್ದೀನಿ, ಎಲ್ಲಿ ಹೋಗ್ತಾಯಿದ್ದೀನಿ ಅನ್ನೋದನ್ನ ನೆಕ್ಸ್ಟು ನಾಳೆ ವೀಡಿಯೋದಲ್ಲಿ ತಿಳ್ಕೊತೀರಾ. ಸೊ ಮತ್ತು ಇವಾಗ ಮುದ್ದೆ ಮಾಡಿ ಹಾಲು ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಮೂಲಂಗಿ ತೊಗೊಂಡು ಬಂದೆ, ತೊಗೊಂಡು ಬರಲಿಲ್ಲ, ಇಲ್ಲೇ ಮನೆ ಹತ್ರನೇ ಬಂದಿದ್ದು ತೊಗೊಂಡೆ. ಸೊ ಇವಾಗ ಅದನ್ನು ಜಜ್ಜಿ ಮೂಲಂಗಿ ಮಾಡಿಬಿಟ್ಟು ಒಗ್ಗರಣೆ ಮಾಡಿಬಿಟ್ಟು ಮತ್ತು ಹಾಲು ಸಾರು ಮಾಡಿಬಿಟ್ಟು ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು, 10:45 ಟೈಮ್ ಇವಾಗ ಆಲ್ರೆಡಿ, ಮತ್ತಿನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನೀಟಾಗಿ ಮಿಕ್ಸಪ್ ಮಾಡಬೇಕೀಗ ಅಷ್ಟೇ. ಇದು ಜಸ್ಟು ಇದನ್ನೆಲ್ಲ ಮಿಕ್ಸಪ್ ಮಾಡಬೇಕು, ಬಿಸಿ ಮಾಡಬಾರ್ದು ಅಷ್ಟೇ ನಾವು.
ಬಟ್ ಇದು ಹಂಗೆ ಮುದ್ದೆಗೆ ನೆಂಚ್ಕೊಂಡು ತಿನ್ನೋಕ್ಕೆ ಹಾಲು ಸಾರು ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಚಟ್ನಿಗೆ ಹಾಕ್ಕೊಂಡಿದ್ದೀನಿ ಎಲ್ಲನೂ, ತೆಂಗಿನಕಾಯಿ ಚಟ್ನಿಗೆ ಮೆಣಸಿನ್ಕಾಯಿ, ಕಾಯಿ ಮತ್ತು ಬೆಳ್ಳುಳ್ಳಿ, ಕರ್ಬೇವಿನ ಅಥವಾ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಹುಣ್ಸೆಹಣ್ಣು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಬಬೇಕು. ಚಟ್ನಿ ಆಗಿದೆ, ಇವಾಗ ಚಪಾತಿ ಮಾಡಬೇಕು. ಅಯ್ಯೋ, 11:45 ಆಗ್ಬಿಟ್ಟೈತೆ ಟೈಮು. ಇವಾಗ ಚಪಾತಿ ಇಡಬೇಕು.
ಹಾಲು ಸಾರು ಮಾಡಿ ಮುದ್ದೆ ಮಾಡೋಣ ಅಂದ್ಕೊಂಡೆ, ಬಟ್ ಹಾಲೇ ಇರೋದೇ ಮರ್ತೋಗಿದ್ದೀನಿ. ಅಂದರೆ ಹಾಲೇ ತಂದಿಲ್ಲ ನಾನು. ಡೈಲಿ ಏನು ಟೀ ಕಾಫಿ ಕುಡಿಯಲ್ವಲ್ಲ, ಸೊ ಹಾಲು ತರೋದು ಮರ್ತೋಗ್ಬಿಟ್ಟಿದ್ದೀನಿ. ನೋಡಿದ್ರೆ 10:30ಯಲ್ಲಿ ಎಲ್ಲ ಹಾಲು ಸಿಗುತ್ತೆ. ಅದಕ್ಕೆ ಚಪಾತಿ ಮಾಡಿ ಚಟ್ನಿ ಮಾಡಿ ಜಜ್ಜಿ ಮೂಲಂಗಿ ಮಾಡಿದ್ದು.
12 ಗಂಟೆ. ಇದು ಮೂಲಂಗಿದು ಪಲ್ಯ, ಪಲ್ಯ ಎಲ್ಲ ಮೂಲಂಗಿ ಒಗ್ಗರಣೆ, ಮತ್ತು ಇದು ಚಪಾತಿ ಚಟ್ನಿ. ಪೆಂಡೆಂಟು ಇದೆಲ್ಲ 10 ಪೀಸ್ ಮಾಡಿದ್ದೀನಿ ಅಷ್ಟೇ. ಮತ್ತು ಇವತ್ತು ಮಾಡಿರೋ ಬೀಡ್ಸು ಇದೆಲ್ಲ ನಿನ್ನೆ ಮೊನ್ನೆಯಿಂದ ಮಾಡಿರೋ ಬೀಡ್ಸು. ತುಂಬ ಕಷ್ಟ ಇದೆ ಬೀಡ್ಸ್ ಮಾಡೋ ಹೊತ್ತಿಗೆ ಒಂದೊಂದು ಬೀಡು ಕೂಡ. ಸೊ ಟೈಮ್ ನೋಡ್ದೇ ಎಲ್ಲನೂ ಎಷ್ಟು ಇದಾಗುತ್ತೆ. ಇವಾಗ 12:30 ಆಯಿತು ಟೈಮು. ಸೊ ಮನುಷ್ಯ ಒಂದು ಸಕ್ಸಸ್ ಹಂತಕ್ಕೆ ಹೋಗಬೇಕು ಅಂದರೆ ಟೈಮ್ ನೋಡ್ದೇ ಕೆಲಸ ಮಾಡಬೇಕಂತೆ. ಸೊ ಅಂಥದ್ದೊಂದು ಸಕ್ಸಸ್ ಸಿಗಬೇಕು ಅಂತ ನಾನು ಇಷ್ಟು ಒದ್ದಾಡ್ತಾ ಟೆರಕೋಟದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ನಂಗೆ ತುಂಬಾ ಆಸೆ ಇದೆ. ಸೊ ನೋಡಬೇಕು ದೇವರು ಏನು ದಾರಿ ತೋರಿಸ್ತಾನೆ ಅಂತ ಮುಂದೆ. ಬೀಡ್ ಮಾಡಿದ್ದೀನಿ, ಬಟ್ ಅದಕ್ಕೆ ಒಂದು ಸ್ಟಿಕ್ ಹಾಕಬೇಕು, ತಂತಿ ಹಾಕಬೇಕು. ಬಟ್ ಇದು ಬೆಳಿಗ್ಗೆಗೆ ಬಿಟ್ಟರೆ ಒಣಗೋಗ್ಬಿಡುತ್ತೆ, ಹೆಂಗೆ ಇಟ್ಟರೂ ಒಣಗೋಗುತ್ತೆ. ಸೊ ಏನು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೀನಿ. 12:30 ಬೇರೆ ಆಗಿಬಿಟ್ಟೈತೆ ಟೈಮು.